Hello friends, welcome to my channel S K Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವೀಡಿಯೋ ಅಂತೂ ತುಂಬ ಇಂಟ್ರೆಸ್ಟ್ ಆದ ವೀಡಿಯೋ ಇದು. ಇದರಲ್ಲಿ ನಾನು ನಿಮಗೆ ಒಂದು ವಸ್ತು ಅಂದರೆ ಮನೇಲಿ ಸಿಗೋ ಒಂದು ವಸ್ತುನ, ಅಂದರೆ ಒಂದು ರೂಪಾಯಿ ಕೂಡ ಖರ್ಚಿಲ್ಲಾರ್ದೇ ಪೆಸ್ಟಿಸೈಡ್ ಹಾಗೂ ಫರ್ಟಿಲೈಸರ್ ಹೇಗೆ ತಯಾರು ಮಾಡೋದು ಅಂತ ತೋರಿಸ್ತೀನಿ. ನಮ್ಮ ಗಾರ್ಡನ್ you ಬೆಳೆಸೋರಿಗೆ ತುಂಬ ಸಮಸ್ಯೆಗಳು ಕಾಣಿಸ್ತಾ ಇರುತ್ತೆ. ಹುಳುಗಳಾಗಿರ್ಬೋದು, ಅಥವಾ ಮಣ್ಣಲ್ಲಿ ಫಂಗಸ್ ಬಂದಿರೋದಾಗ್ಬೋದು, ಇಲ್ಲಾಂದರೆ ಗಿಡದಲ್ಲಿ ಕಮ್ಮಿ ಹೂವು ಬರ್ತಿರೋದಾಗಲಿ, ಇಂಥದ್ದೆಲ್ಲ ಸಮಸ್ಯೆಗಳು ಕಾಣಿಸ್ತಾ ಇರುತ್ತೆ. ಕೆಲವೊಂದು ಸರ್ತಿ ನಾವು ಗಿಡಗಳನ್ನ ಕಟ್ ಮಾಡಿದವಾಗ ಸತ್ತೋಗ್ತಾ ಇರುತ್ತೆ. ಇದೆಲ್ಲದಕ್ಕೂ ಒಂದೇ ಒಂದು ವಸ್ತುವಿಂದ ನಾವು ಎಲ್ಲದನ್ನು ನಿವಾರಣೆ ಮಾಡ್ಕೊಬೋದು. ಹೇಗೆ, ಅದು ಯಾವುದು ಅಂತೇಳಿದರೆ ಅರ್ಶಿನ ಪುಡಿ. ನಮ್ಮಲ್ಲಿ ಸಿಗೋ ಸಾಮಾನ್ಯವಾದ ಅರ್ಶಿನ ಪುಡಿನ ಉಪಯೋಗಿಸ್ಬಿಟ್ಟು ಗಾರ್ಡನಲ್ಲಿ ಬರೋ ಎಷ್ಟೋ ಸಮಸ್ಯೆಗಳನ್ನು ನಾವು ತಡೆಗಟ್ಬೋದು, ಹಾಗೆ ಗಿಡಗಳನ್ನ ಹೆಲ್ದಿಯಾಗಿ ಬೆಳೆಸ್ಬೋದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ನನ್ನ ಗಾರ್ಡನಿಂದು. ಇಂಥ ಸಣ್ಣ ಸಣ್ಣ ಟಿಪ್ಪನ್ನು ನಾವು ಫಾಲೋ ಆಗೋದ್ರಿಂದ ಹಲವಾರು ಸಮಸ್ಯೆಗಳನ್ನ ನಾವು ಈಸಿಯಲ್ಲಿ ತಡೆಗಟ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ದಯಮಾಡಿ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾಲ್ಕು ಜನರಿಗೆ ಶೇರ್ ಮಾಡಿ. ಇದರಿಂದ ನನಗೆ ಈ ಥರದ ವೀಡಿಯೋ ಮಾ ಹಲವಾರು ವೀಡಿಯೋಗಳು ಮಾಡ್ತೀನಿ ನಾನು, ಓಕೆನಾ? ಸರಿ, ಈಗ ಅರ್ಶಿನ ಪುಡಿನ ಉಪಯೋಗಿಸ್ಬಿಟ್ಟು ಗಾರ್ಡನಲ್ಲಿ ಉಪಯೋಗಿಸೋದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದೆ. ಈ ಅರ್ಶಿನ ಪುಡಿ ಅಂದ ತಕ್ಷಣ ನಾವೇನು ಅಂದ್ಕೊತೀವಿ, ಮಾರ್ಕೆಟಿಂದ ಪ್ಯಾಕೆಟ್ ತರ್ತೀವಲ್ಲ, ಅದನ್ನೇ ಅರ್ಶಿನ ಪುಡಿ ಅಂದ್ಕೊಂಡಿರ್ತೀವಿ. ಫ್ರೆಂಡ್ಸ್, ನಿಮ್ಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ ನನಗೆ, ಈ ಅರ್ಶಿನ ಪುಡೀಲಿ ಬೇಕಾದಷ್ಟು ಕಲಬೆರಕೆ ಮಾಡ್ತಾ ಇರ್ತಾರೆ. ಈ ಮರದ್ದು ಹೊಟ್ಟಿರುತ್ತೆ ನೋಡಿ, ಅದನ್ನು ಕೂಡ ಮಿಕ್ಸ್ ಮಾಡ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದನ್ನು ಇದು ಮಾಡಬೇಕಿದ್ರೆ, ತಡೆಗಟ್ಟಬೇಕಿದ್ರೆ ಏನಪ್ಪ ಒಳ್ಳೆ ಐಡಿಯಾ ಅಂದರೆ, ಈ ಅರ್ಶಿನ ಕೊಂಬು ಮಾರ್ಕೆಟಲ್ಲಿ ಕಮ್ಮಿ ರೇಟಿಗೆ ಸಿಕ್ಕುತ್ತೆ, ತುಂಬ ರೇಟೇನು ಇರಲ್ಲ ಅರ್ಶಿನ ಕೊಂಬಿಗೆ. ಅದನ್ನು ತಂದುಬಿಟ್ಟು ನೀವು ಸ್ವಲ್ಪ ಜಜ್ಜಿ ಕಲ್ಲಲ್ಲಿ ಅದರೆಲ್ಲ ಹಾಕಿ ಜಜ್ಜಿಬಿಟ್ಟು ಸಣ್ಣ ಸಣ್ಣ ಚೂರು ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಒಂದು ಎರಡು ದಿವಸ. ಆಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ಆಮೇಲೆ ಅದು ಜಲ್ಡಿ ಹಿಡಿದ್ಬಿಟ್ರೆ ನಿಮ್ಗೆ ಒಳ್ಳೆ ಫೈನ್ ಅರ್ಶಿನ ಪುಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯಾವುದೇ ಥರ ಕಲಬೆರಕೆ ಇಲ್ಲಾರ್ದು ಪರಿಶುದ್ಧವಾದ ಅರ್ಶಿನ ಪುಡಿ ಸಿಕ್ಕುತ್ತೆ. ಇದನ್ನು ನಾವು ಅಡುಗೆಲೂ ಬಳಸ್ಬೋದು, ಹಾಗೆ ಗಿಡಗಳಿಗೆ ಕೂಡ ಉಪಯೋಗಿಸ್ಬೋದು. ಯಾವ್ದಾರು ಗಾಯ ಗೀಯ ಆದರೂ ಕೂಡ ನಾವು ಯಾವುದೇ ಥರ ಹೆದರಿಕೆ ಇಲ್ಲದೆ ಕೂಡ ಅದರಲ್ಲಿ ನಾವು ಅದಕ್ಕೆ ನಾವು ಹಚ್ಬೋದು. ಗಾಯಗಳಾದಾಗ ಹಚ್ಚೋದು ಸಾಮಾನ್ಯವಾಗಿ ಫಸ್ಟಿಂದ ಬಂದ ನಮ್ಮದೊಂದು ಪದ್ಧತಿ. ಇದರಲ್ಲಿ ಬೇಕಾದಷ್ಟು ಥರದಲ್ಲಿ ಯೂಸ್ ಮಾಡ್ಕೊಬೋದು ನಾವು. ಈ ಅರ್ಶಿನ ಪುಡಿ ಗಾರ್ಡನಲ್ಲಿ ಬೇಕಾದಷ್ಟು ಉಪಯೋಗಕ್ಕೆ ಬರುತ್ತೆ. ಎಲ್ಲೆಲ್ಲ ಅಂತೇಳಿ ಒಂದೊಂದೇ ಹೇಳ್ತೀನಿ ನಾನು, ನೀವು ನೋ ಎಲ್ಲರೂ ಬೇಕಾದ್ರೆ ನೋಟ್ ಮಾಡಿ ಇಟ್ಕೊಳ್ಳಿ. ಮಣ್ಣಲ್ಲಿ ಇದನ್ನು ಮಿಕ್ಸ್ ಮಾಡೋದ್ರಿಂದ ನಮಗೇನಾಗುತ್ತೆ ಅಂದರೆ, ಮಣ್ಣಲ್ಲಿ ಬರೋ ಹಲವಾರು ಥರ ಕಾಯಿಲೆಗಳನ್ನು ನಾವು ನಿವಾರಣೆ ಮಾಡ್ಬೋದು. ಈಗ ಒಂದು ಪಾಟಲ್ಲಿ ನಾವು ಗಿಡ ನೆಟ್ಟಿರ್ತೀವಿ, ಆ ಗಿಡನ ತೆಗೆದುಬಿಡ್ತೀವಿ. ಆವಾಗ ಏನಾಗುತ್ತೆ ಅದು ಅಂದರೆ, ಗಿಡ ಸ್ವಲ್ಪ ದಿವಸ ಆದ್ರ ಮೇಲೆ ಆ ಗಿಡದ ಆಯುಷ್ಯ ಆಗೋಗುತ್ತೆ. ಆವಾಗ ಆ ಮಣ್ಣನ್ನು ನಾವು ಹೊಸ ಗಿಡ ಅದರಲ್ಲೇ ನೆಟ್ಟರೆ ಏನಾಗುತ್ತೆ ಅಂದರೆ ಸರಿಯಾಗಿ ಬೆಳೆಯಲ್ಲ. ಆವಾಗ ಮಣ್ಣನ್ನು ಬೇಸಿಗೆ ಕಾಲದಲ್ಲಿ ಏನು ಮಾಡ್ತೀವಿ ಅಂದರೆ, ಒಂದು ಎರಡು ಮೂರು ದಿವಸ ಒಣಗಿಸ್ಬಿಟ್ಟು ಆಮೇಲೆ ಅದು ಗೊಬ್ಬರ ಹಾಕಿಬಿಟ್ಟು ಅದಕ್ಕೆ ಹೊಸ ಲೈಫ್ ಬರುತ್ತೆ, ಬೇರೆ ಗಿಡ ನೆಡ್ಬೋದು. ಈ ಗಿಡ ಈ ಬಿಸಿಲು ಬಾರದಿದ್ದಾಗ ಏನು ಮಾಡಬೇಕಂದ್ರೆ ಅರ್ಶಿನ ಪುಡಿನ ಮಿಕ್ಸ್ ಮಾಡ್ಬೋದು. ಅದ್ರ ಬಗ್ಗೆ ಕೂಡ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ. ಇನ್ನೊಂದು ಏನಂತೇಳಿದರೆ, ನಾವು ಗಿಡಗಳು ಕಟ್ ಮಾಡ್ತೀವಲ್ಲ, ಪ್ರೂನ್ ಮಾಡ್ತೀವಿ ನೋಡಿ, ಈ ಕೆಲವೊಂದು ಗಿಡಗಳಂದರೆ ಈ ಅಡೇನಿಯಮ್ ಆಗಿರ್ಬೋದು, ಗುಲಾಬಿ ಗಿಡಗಳಾಗಿರ್ಬೋದು, ಇಂಥವೆಲ್ಲ ತುಂಬ ಸೂಕ್ಷ್ಮವಾಗಿರುತ್ತೆ. ನಾವು ಕಟ್ ಮಾಡಿದಾಗ ಅಲ್ಲಿ ಮೇಲ್ಗಡೆಯಿಂದ ಒಣ್ಕೊಂಡು ಬರುತ್ತೆ, ಗಿಡಗಳು ಸತ್ತೋಗುತ್ತೆ, ಒಣಗಿ ಹೋಗುತ್ತೆ. ಇದನ್ನು ಅವಾಯ್ಡ್ ಮಾಡಬೇಕಿದ್ರೆ ಅರ್ಶಿನ ಪುಡಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಪೇಸ್ಟ್ ಥರ ಮಾಡಿ ಈ ಕಟ್ ಮಾಡೋ ಜಾಗಕ್ಕೆ ಹಾಕೋದ್ರಿಂದ ಆ ಥರ ಕಾಯಿಲೆಗಳನ್ನು ನಾವು ಗಿಡಗಳಿಗೆ ಬಾರ್ದಿದ್ದಂಗೆ ಕಾಪಾಡ್ಕೊಬೋದು. ಅರ್ಥ ಆಯ್ತಲ್ಲ ನಿಮಗೆ? ಅಂದರೆ ನಾವು ಫಂಗಿಸೈಡ್ ಥರ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು, ಈ ಇರುವೆಗಳ ಕಾಟ. ನಮ್ಮ ಗಾರ್ಡನಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋ ದೊಡ್ಡ ಕಾಟ ಅಂದರೆ ಇರುವೆನೇ. ಇದು ಪಾಟ್ ಒಳಗೆ ಹೋಗ್ಬಿಡ್ತಲ್ಲ ಅಂತೇಳಿದರೆ ಅಲ್ಲೇ ಗೂಡು ಕಟ್ಕೊಂಡ್ಬಿಟ್ಟು ಆ ಮಣ್ಣನ್ನೆಲ್ಲ ತೋಡಿ ಕೆಳಗಾಕಿ ಆ ಮಣ್ಣನ್ನಂತೂ ನಾಶನ ಮಾಡಿ ಆ ಗಿಡ ಸಾಯೋ ತನಕನೂ ಬಿಡಲ್ಲ ಅದು. ಅದಕ್ಕೆ ನಾವು ಏನು ಮಾಡ್ಬೋದು ಅಂದರೆ, ಈಗ ಈ ಇರುವೆ ಬಂದ ಗಿಡಕ್ಕೆ ಏನಾಗುತ್ತೆ ಅಂದರೆ, ಪಾಟಿಗೆ ಏನಾಗುತ್ತೆ, ನೀರು ಹಾಕಿದ ತಕ್ಷಣ ದೂರ ಹೋಗ್ಬಿಡುತ್ತೆ, ಆ ಗಿಡ ಸತ್ತೋಗೋಕೆ ರೀಸನ್ನೇ ಅದು. ಈ ಇರುವೆಗಳು ಬಾರದಿದ್ದಂಗೆ ಮಣ್ಣು ಸುತ್ತಲೂ ನಾವು ಈ ಅರ್ಶಿನ ಪುಡಿನ ಒಂದು ಒಂದು ಎರಡು ಮೂರು ಸ್ಪೂನಷ್ಟು ಹಾಕಿದರೆ ಈ ಇರುವೆಗಳ ಕಾಟ ಕಮ್ಮಿ ಆಗುತ್ತೆ. ನಾನು ಫಸ್ಟೇ ಹೇಳ್ದಂಗೆ ನಾವು ಮನೇಲಿ ತಯಾರು ಮಾಡಿದ ಅರ್ಶಿನ ಪುಡಿ ಆದರೆ ಮಾತ್ರ ಕೆಲಸ ಮಾಡುತ್ತೆ. ಮಾರ್ಕೆಟಿಂದ ತಂದ ಪ್ಯಾಕೆಟಿನ ಅರ್ಶಿನ ಪುಡಿ ನೀವು ಎಷ್ಟೇ ಹಾಕಿದರೂ ಕೂಡ ಅವು ಸತ್ತೋಗಲ್ಲ, ಓಕೆನಾ? ನೆಕ್ಸ್ಟ್ ಇನ್ನೊಂದು ದೊಡ್ಡ ಸಮಸ್ಯೆ ನೋಡಿ, ಈ ಇದಿರುತ್ತಲ್ಲ, ನಾವು ನೀರು ಹಾಕ್ತಾ ಇರ್ತೀವಿ ನೋಡಿ, ಮಳೆಗಾಲದಲ್ಲೆಲ್ಲ ಕಾಣಿಸ್ತಾ ಇರುತ್ತೆ. ಈ ಸ್ವಲ್ಪ ನೀರು ಜಾಸ್ತಿ ಆದ ತಕ್ಷಣ ಪಾಚಿ ಕಟ್ಟಿರುತ್ತೆ. ಇದನ್ನು ಅವಾಯ್ಡ್ ಮಾಡೋಕೆ ಕೂಡ ಅರ್ಶಿನ ಪುಡಿ ಉಪಯೋಗಿಸ್ಬೋದು. ಮತ್ತು ಮಣ್ಣಲ್ಲಿ ವೈಟ್ ವೈಟ್ ಥರದ ಫಂಗಸ್ ಬರುತ್ತೆ, ಅದು ಅದು ಕೂಡ ದೊಡ್ಡ ಸಮಸ್ಯೆನೇ. ಈ ಥರ ಎಲ್ಲ ಸಮಸ್ಯೆ ಬಂದಾಗ ಗಿಡಗಳು ಈಸಿಯಾಗಿ ಸತ್ತೋಗ್ತಾ ಇರುತ್ತೆ. ಕೆಲವರೀಗ ಕೇಳ್ತಾ ಇರ್ತಾರೆ, ಅಕ್ಕ ನಮ್ಮ ಗಿಡಗಳು ಸತ್ತೋಗ್ತಾ ಇದೆ, ಅದು ಏನಾಗ್ತಿದೆ ಗೊತ್ತಾಗ್ತಿಲ್ಲ ಅಂತ. ಇದೆಲ್ಲ ರೀಸನ್. ಇವೆಲ್ಲ ಸೂಕ್ಷ್ಮ ನೋಡಿದರೆ ನಿಮ್ಮ ಗಾರ್ಡನಲ್ಲಿ ಏನಾಗ್ತಾಯಿದೆ, ನಿಮ್ಮ ಗಿಡಗಳಲ್ಲಿ ಏನಾಗ್ತಾಯಿದೆ ಅಂತ ಗೊತ್ತಾಗುತ್ತೆ ನಿಮಗೆ, ಓಕೆನಾ? ಈ ಅರ್ಶಿನ ಪುಡಿ ಈ ಥರ ಮಣ್ಣಿನ ಮೇಲೆ ಉದುರಿಸೋದ್ರಿಂದ ಅದು ಕಮ್ಮಿ ಆಗುತ್ತೆ. ನಾವು ಮಣ್ಣನ್ನು ಸಾಯಿಲ್ ಮಿಕ್ಸ್ ಮಾಡ್ತಾ ಕೂಡ ಒಂದು ಹತ್ತು ಕೆ ಜಿ ಮಣ್ಣಿಗೆ ಒಂದು ಹದಿನೈದು ಇಪ್ಪತ್ತು ಗ್ರಾಮು ಮಾ ಅರ್ಶಿನ ಪುಡಿ ಮಿಕ್ಸ್ ಮಾಡಿದರೆ ಅದರಲ್ಲಿ ನಾವು ಫಂಗಸ್ ಬರ್ದಿದ್ದಂಗೆ ತಡೆಗಟ್ಬೋದು. ಅಂದರೆ ನಾವು ಈ ನೀಮ್ ಕೇಕ್ ಪೌಡ್ರ್ ಹಾಕ್ತೀವಲ್ಲ, ಅದ್ರ ಬದಲಿಗೆ ಅಂದರೆ ಈ ಕೈಬೇವಿನ ಹಿಂಡಿ, ಅದ್ರ ಬದಲಿಗೆ ಅರ್ಶಿನ ಪುಡಿ ಕೂಡ ಹಾಕ್ಬೋದು ನಾವು. ಆಮೇಲೆ ಕಾಣಿಸ್ಕೊಳ್ಳುವ ಈ ಕೀಟಗಳು, ಆಫಿಡ್ಸ್ ಆಗಲಿ ಮಿಲಿಬಗ್ಸ್ ಆಗಲಿ, ಇಂಥವು ಕೂಡ ತುಂಬ ಸಿಂಪಲ್ಲಾಗಿ ಈ ಅರ್ಶಿನ ಪುಡಿ ವಾಟ್ರನ್ನ ನಾವು ಅದ್ರ ಮೇಲೆ ಸ್ಪ್ರೇ ಮಾಡೋದ್ರಿಂದ ತಡೆಗಟ್ಬೋದು, ಅದು ಕೂಡ ಕಮ್ಮಿ ಆಗುತ್ತೆ ನಮಗೆ. ಇದು ಕೂಡ ಮತ್ತೂ ಹೇಳ್ತಾಯಿದ್ದೀನಿ, ಒಳ್ಳೆ ಅರಿಶಿನ ಆದರೆ ಮಾತ್ರ, ಶುದ್ಧವಾದ ಅರ್ಶಿನ ಪುಡಿ ಆದರೆ ಮಾತ್ರ ಕೆಲಸ ಮಾಡುತ್ತೆ. ಮಾರ್ಕೆಟಿಂದ ತಂದ ಅರ್ಶಿನ ಪುಡಿ ಕೆಲಸ ಮಾಡಲ್ಲ. ಇದು ನನ್ನ ಅನುಭವದಿಂದ ಹೇಳ್ತಾಯಿದ್ದೀನಿ ನಾನು, ಓಕೆನಾ? ಸರಿ, ಈಗ ನೋಡಿ ಎಲೆಗಳ ಮೇಲೆಲ್ಲ ಕೀಟಗಳು ಬಂದಿದೆ. ಇದನ್ನು ನಾವು ಅರ್ಶಿನ ಪುಡಿ ಹಾಕೋದ್ರಿಂದ ಆಗಲ್ಲ, ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆ ನೀರನ್ನು ಸ್ಪ್ರೇ ಮಾಡಿದ್ರಷ್ಟೇ ಆ ಕೀಟಗಳು ಸಾಯುತ್ತೆ. ಆ ನೀರು ನಾವು ಅರ್ಶಿನ ಪುಡಿ ಮಿಕ್ಸ್ ಮಾಡ್ತೀವಲ್ಲ, ನಂದೊಂದು ಟಾಪ್ ಸೀಕ್ರೆಟ್ ಹೇಳ್ತೀನಿ. ಏನಂತೇಳಿದರೆ, ಈ ನೀರಿಗೆ ಒಂದು ಚಮಚ ಅಲ್ಲ ಒಂದೂವರೆ ಚಮಚ ನೀವು ಎಣ್ಣೆ ಹಾಕಿ, ಯಾವುದಾದ್ರು ಒಂದು ಅಡುಗೆ ಎಣ್ಣೆ, ಯಾವುದು ಅಡುಗೆಯಲ್ಲಿ ಬಳಸ್ತೀವಲ್ಲ ಆ ಎಣ್ಣೆ ಮಿಕ್ಸ್ ಮಾಡಿ ನೀವು ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಿಲಿಬಗ್ಸ್ ಆಗಲಿ, ಆ್ಯಫಿಡ್ಸ್ ಆಗಲಿ, ಪೌಡರ್ ಮಿಲ್ಡ್ಯೂ ಆಗಲಿ, ಎಲ್ಲೋ ಫಂಗಸ್ ಆಗಲಿ, ಇಂಥದ್ದೆಲ್ಲ ಬಾರ್ದಿದ್ದಂಗೆ ತಡೆಗಟ್ಟುತ್ತೆ. ಓಕೆನಾ? ಈ ಅರ್ಶಿಣ ಪುಡಿನ ಇಷ್ಟೆಲ್ಲ ಯೂಸ್ ಮಾಡ್ಕೊಬೋದು. ಈ ಫಂಗ್ ಈ ಜಾಸ್ತಿ ಕಾಣಿಸ್ಕೊಳ್ಳೋದು ಈ ಪೌಡರ್ ಮಿಲ್ಡ್ಯೂ ಈಗ ನಮ್ಗೆ ಈ ಸೀಸನ್ನಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಾ ಇರುತ್ತೆ. ಇದನ್ನು ಅವಾಯ್ಡ್ ಮಾಡಬೇಕಿದ್ರೆ ಗಿಡಗಳನ್ನ ಸ್ವಲ್ಪ ದೂರ ದೂರ ಇಡಿ. ಸೂರ್ಯನ ಬೆಳಕು ಮತ್ತು ಗಾಳಿ ಬೆಳಕು ಚೆನ್ನಾಗಿ ಬಂದರೆ ಇದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೋದು. ಆಮೇಲೆ ಈ ಅರ್ಶಿಣ ಪುಡಿಯಿಂದ ಇನ್ನೊಂದು ಬೆನಿಫಿಟ್ ಏನಿದೆ ಅಂತೇಳಿದರೆ, ಈ ಮಣ್ಣಿನ ಮೇಲೆಲ್ಲ ಹರಿದಾಡ್ತಿರುತ್ತೆ ನೋಡಿ, ಈ ಥರ ಬಸವನ ಹುಳ ಅಂದರೆ ಸ್ನೇಲ್ ಅಂತೀವಿ ನೋಡಿ, ಅದಾಗಲಿ ಅಥವಾ ಈ ಹರಿದಾಡೋ ಜಂತುಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಈ ಅರ್ಶಿಣ ಪುಡಿ ಅದರ ಆ ಮಣ್ಣಿನ ಸುತ್ತಲೂ ನಾವು ಮಿಕ್ಸ್ ಮಾಡೋ ಅಂದರೆ ಸ್ಪ್ರಿಂಕಲ್ ಮಾಡೋದ್ರಿಂದ ಕಮ್ಮಿ ಆಗುತ್ತೆ. ಈಗ ನೀರು ಹಾಕಿದರೆ ಏನಾಗುತ್ತಕ್ಕ ಅಂದ್ಕೊಬೋದು. ನೀರು ಹಾಕಿ ಆಮೇಲೆ ಮಾರನೇ ಸ್ವಲ್ಪ ನೀರೆಲ್ಲ ಒಣಗಿದ ಮೇಲೆ ಮತ್ತೆ ಪುನಃ ಸ್ಪ್ರಿಂಕಲ್ ಮಾಡಿ. ಅರ್ಶಿಣ ಪುಡಿ ಏನು ದೊಡ್ಡ ರೇಟಿಂದ ಏನಲ್ಲ. ಈ ಥರ ಶಂಕು ಹುಳ ಇತ್ತು ಅಂದ್ಕೊಳ್ಳಿ, ಅದು ಏನು ಮಾಡುತ್ತೆ ಅಂದರೆ ಸಾ ರಾತ್ರಿ ಆಗೋರಷ್ಟಕ್ಕೆ ಗಿಡಗಳ ಮೇಲೆ ಹೋಗಿಬಿಟ್ಟು ಆ ಗಿಡಗಳ ಎಲೆನೆಲ್ಲ ತಿಂದು ಹಾಕ್ಬಿಡುತ್ತೆ, ಅಥವಾ ಸಣ್ಣ ಸಣ್ಣ ಮಿಡಿ ಇದ್ದರೆ ತಿಂದುತ್ತೆ. ಈ ಥರ ಪ್ರಾಬ್ಲಮ್ಸ್ ಬಾರ್ದಿದ್ದಂಗೆ ಅರ್ಶಿಣ ಪುಡಿಯಿಂದ ನಾವು ಅವನ್ನು ಈಸಿಯಾಗಿ ಓಡಿಸ್ಬಿಡ್ಬೋದು. ಒಳ್ಳೆ ಅರಿಶಿನ, ಒಳ್ಳೆ ಅರಿಶಿನ ಆದರೆ ಒಳ್ಳೆ ಪರಿಮಳ ಇರುತ್ತೆ. ಅದರಿಂದಾಗಿ ನಮ್ಮ ಪರಿಮಳ ಆ ಹುಳುಗಳಿಗೆ ಅದು ದೊಡ್ಡ ಅನಾಹುತ ಆಗಿರುತ್ತೆ. ಇನ್ನೊಂದೇನೆಂದರೆ ಅರ್ಶಿಣ ಪುಡಿ ಒಳ್ಳೆ ರೂಟಿಂಗ್ ಹಾರ್ಮೋನ್ ಕೂಡ. ರೂಟಿಂಗ್ ಹಾರ್ಮೋನ್ ಯಾವಾಗ ಯೂಸ್ ಆಗುತ್ತೆ ನಮಗೆ ಅಂದರೆ, ನಾವು ಕಟಿಂಗ್ ಇಡ್ತೀವಿ ನೋಡಿ, ಅಂಥ ಟೈಮಲ್ಲಿ ಈ ಅರ್ಶಿಣ ಪುಡಿಯನ್ನು ಅದ್ದಿ ಬಿಟ್ಟು ನಾವು ಗಿಡಗಳನ್ನ ನೆಡೋದ್ರಿಂದ ಒಳ್ಳೆ ಬೇಗ ಚಿ ಇದು ಬರುತ್ತೆ, ಅಂದರೆ ಬೇರು ಬರುತ್ತೆ, ಫಂಗಸ್ ಬರಲ್ಲ. ಗಿಡಗಳು ಸಾಧಾರಣವಾಗಿ ಬೇರು ಬರಲಾರ್ದೆ ಒಣಗಿ ಹೋಗೋಕ್ಕೆ ರೀಸನ್ ಏನಂದರೆ ಆ ಫಂಗಸ್ ಬಂದ್ರೇ ಗಿಡಗಳಲ್ಲಿ ಬೇರು ಬರಲ್ಲ, ಒಣಗಿ ಹೋಗುತ್ತೆ. ಗುಲಾಬಿ ಗಿಡ ಕಡ್ಡಿ ನೆಟ್ಟ ನಿಮ್ಗೆ ಗೊತ್ತಾಗಿರ್ಬೋದು, ಅದು ಕಪ್ಪಾಗಿ ಬಿಟ್ಟಿರುತ್ತೆ ನೋಡಿ, ಅದು ರೀಸನ್ನೇ ಫಂಗಸ್ ಬಂದಿರೋದ್ರಿಂದ. ಆ ಫಂಗಸ್ ಬರದಿದ್ದಂಗೆ ಈ ಅರ್ಶಿಣ ಪುಡಿ ತಡೆಯುತ್ತೆ. ಇದು ಫ್ರೆಂಡ್ಸ್, ಈ ಅರ್ಶಿಣ ಪುಡಿಯಿಂದ ಇಷ್ಟೆಲ್ಲ ಹಲವಾರು ಉಪಯೋಗಗಳಿದೆ. ಆದರೆ ಮಾತ್ರ ಮತ್ತೆ ಹೇಳ್ತಾ ಇದ್ದೀನಿ, ಅರ್ಶಿಣ ಪುಡಿನ ನಾವು ಮನೆಯಲ್ಲೇ ತಯಾರು ಮಾಡಿಕೊಂಡ್ರೆ ಮಾತ್ರ ಇವೆಲ್ಲ ಬೆನಿಫಿಟ್ಸ್ ಪಡಿಬೋದು. ಅದೇ ನೀವು ಮಾರ್ಕೆಟಿಂದ ತಂದಿದ್ದು ಮಾತ್ರ ವೇಸ್ಟಾಗಿ ಹೋಗಿರುತ್ತೆ, ಅದರಲ್ಲಿ ಏನೇನೂ ಶಕ್ತಿ ಇರಲ್ಲ, ಒಟ್ಟು ನಾವು ತಿಂತಾಯಿದ್ದೀವಿ ಅಷ್ಟೇ, ಅದರಲ್ಲಿ ಸಿಕ್ಕಾಪಟ್ಟೆ ಕಲಬೆರಕೆ ಇರುತ್ತೆ. ಆದಷ್ಟು ನೀವು ಮನೇಲೇ ತಯಾರು ಮಾಡ್ಕೊಳ್ಳಿ. ಇದನ್ನು ಹೇಗೆ ನೆಡೋದು ಅಂತ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಸರಿ, ಇದು ಫ್ರೆಂಡ್ಸ್, ಈ ವಿಡಿಯೋನ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ಹೇಳಿ, ನಾಲ್ಕು ಜನರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. Bye bye, take care.